ಇಲ್ವಾ? ಗೊತ್ತಿಲ್ವಾ? ನೋಡಿ, ಸುಳ್ಳು ಹೇಳ್ಬೇಡಿ ನಮ್ಗೆ.
ಖಂಡಿತ ಹೇಳಿ
ನಿಮ್ಗೆ ಗೊತ್ತು ಯಾರ್ಯಾರು ಈ ಥರ ಮುಸ್ಕಿನ ಜೋಳ ವ್ಯಾಪಾರ ಮಾಡ್ತಾರೆ, ಬಾಳೆಕಾಯಿ ವ್ಯಾಪಾರ ಮಾಡ್ತಾರೆ, ಕಲ್ಲಂಗಡಿ, ನಿಮ್ಗೆ ಎಲ್ಲ ಪರಿಸ್ಥಿತಿಗಳು ಗೊತ್ತು. ನೀವು ಅವ್ರ ಕಮಿಷನ್ ಕೊಡೋದ್ರೆ ನೀವು ಮಾಡಲ್ಲ. ಅಷ್ಟು ಒಬ್ಬ ಧೈರ್ಯ ಕಳ್ಳ ನುಗ್ಗಿ ಮಾಡ್ಬೇಕಾರೆ ಆ ಧೈರ್ಯ ಇಲ್ಲದೆ ಅವ್ನು ಬರಲ್ಲ. ಯಾಕಂದ್ರೆ ನಿಮ್ಮ ಅಡ್ಜಸ್ಟ್ಮೆಂಟ್ ಇಲ್ಲದೆ ಬರಲ್ಲ ಅವ. ಹಾಗಾಗಿ ಒಂದು ನಿಮಿಷ, ಈ ಥರನ ಹಿಡಿದು ನೀವು ಎಷ್ಟು ಕಂಪ್ಲೇಂಟ್ ಕೊಟ್ಟಿದ್ದೀರಿ? ಈ ಥರ ಕಳ್ಳರು ಹಿಡಿದು ಎಷ್ಟು ಕೇಸ್ ಹಾಕಿದಿರಿ? ಈ ಮುಸ್ಕಿನ ಜೋಳ ಇವತ್ತೊಂದಿನ ವಸ್ತು ತೂಕ ಒಂದು ನಿಮಿಷ,
ಸರ್, ಸುಮಾರು ಅಲ್ಲ
ಕರೆಕ್ಟ್ ಅದು,
ಇವತ್ತು ಒಬ್ಬ ತೂಕ ಮಾಡ್ತಾ ಇಲ್ಲ, ದಿನ ನಿತ್ಯ ತೂಕ ಮಾಡ್ತಾರೆ, ದಿನ ಇಡೀ ಜಿಲ್ಲೆಯಲ್ಲಿ ತೂಕ ಮಾಡ್ತಾರೆ. ಯಾವ ಯಾರು ಎಲ್ಲ ಕಲ್ಲಂಗಡಿ ತೂಕ ಮಾಡ್ತಾರೆ, ಭತ್ತ ತೂಕ ಮಾಡ್ತಾರೆ. ನೀವೇನಾದ್ರೂ ಒಬ್ಬನ್ನ ಹಿಡಿದು ಪೊಲೀಸು ಕೊಟ್ಟಿದ್ದಾರೆ, ಎಷ್ಟು ಜನ ಕೊಟ್ಟಿದ್ದೀರಿ ನೀವು?
ಕರೆಕ್ಟ್ ಸರ್ ಅದು.
ಯಾರ್ರಿ ಉತ್ತರ ಕೊಡ್ಲಿ ಅದಕ್ಕೆ.
ನಾವು ಪೊಲೀಸ್ ಕೊಟ್ಟಿಲ್ಲ ಸರ್, ಪೊಲೀಸ್ ಕೊಟ್ಟಿಲ್ಲ. ನೂರ ಇಪ್ಪತ್ತೇಳು ದಂಡಗಳು ಹಾಕಿದ್ವಿ ಸರ್ ಲಾಸ್ಟ್ ಇಯರ್ ಅಲ್ಲಿ. ನೂರ ಇಪ್ಪತ್ತೇಳು ಏನು ಚೆಕ್ ಪೋಸ್ಟ್ ಪೆನಾಲ್ಟಿ ಇರುತ್ತೆ, ಯಾವ ಸೆಸ್ ಕಟ್ಟದೆ ಲೈಸೆನ್ಸ್ ಇಲ್ಲದೆ ಬರ್ತಾರೆ ಅಂತದಕ್ಕೆ ನೂರ ಇಪ್ಪತ್ತೇಳು ದಂಡ ಲಾಸ್ಟ್ ಇಯರ್ ಹಾಕಿದ್ವಿ.
ನಾ ಕೇಳೋದು ಅದಲ್ಲ,
ಈ ವರ್ಷ ಇಲ್ಲ
ಬರೀ ಚೆಕ್ ಪೋಸ್ಟ್ ಅಲ್ಲ ಸರ್ ಹೇಳ್ತಾ
ಸುಮ್ಮನೆ ಸುಮ್ಮನೆ ನಾ
ಸರ್, ಇಲ್ಲ
ಇರೋದು.
ಕೇಳೋದು ಅದಲ್ಲ ಸರ್.
ಸರ್, ಇಲ್ಲ ನಮ್ಮ ಮಧುಕುಮಾರ್ ಅಂತ ಕೇಸ್ ಆಗಿಲ್ಲ ಸರ್.
ನಿಮ್ಮ ಹೆಸರು ನಿಮ್ಮ ಹೆಸರು ಮಧುಕುಮಾರ್ ಅವರೇ, ನಾ ಕೇಳೋದು ಅದಲ್ಲ. ಈ ಥರ ತುಂಬದ್ನ ಚೆಕ್
ಹಾಂ, ಇಲ್ಲ ಇಲ್ಲ ಸರ್,
ಹ್ಮ್
ಪೋಸ್ಟ್ ನಾ ಹೇಳೋದು, ಹಳ್ಳಿಗಳ್ಳಿ ನಿಲ್ಸ್ಕೊಂಡು ತುಂಬ್ತಾರಲ್ಲ, ಅವ್ರಿಗೆ ಎಷ್ಟು ಹಾಕಿದರಿ ಅಂತ ನೋಡಿ.
ಆಗಿಲ್ಲ. ಹಾಂ ಹಾಂ, ನಮ್ಮ ಕಾನೂನು ಹೇಳುತ್ತೆ ಸರ್,
ನೀವು ಈ ಮಾಡ್ದಕ್ಕ ಇವತ್ತು ರೈತ ಅನುಭವಿಸ್ಬೇಕಾಯ್ತು.
ನಮಗೆ ಯಾವಾಗ ಕೇಳಕ್ಕೆ ಅಧಿಕಾರ ಅಂದ್ರೆ ಸರ್, ನಮ್ಮ ವ್ಯಾಪ್ತಿ ಚಾಮರಾಜನಗರ ತಾಲೂಕಿಂದ ಆಚೆ ಹೋಗ್ಬೇಕಾದ್ರೆ ಅಷ್ಟೇ ನಾವು ಗಾಡಿಗಳು ಚೆಕ್ ಮಾಡಬೇಕು. ಒಳಗಡೆ ಓಡಾಡಿದ್ರೆ ನಮ್ಗೆ ಚೆಕ್ ಮಾಡೋ ಪರ್ಮಿಷನ್
ಇಲ್ಲಿ ಒಂದ್
ಏ ಯಾರ್ರಿ ಹೇಳ್ದವ್ರು
ಇಲ್ಲ. ಅದು
ನಿಮಿಷ, ಇಲ್ಲಿ ತೂಕ
ನಿಮ್ಗೆ?
ಅಲ್ಲ ಸರ್,
ಮಾಡ್ತಾನೆ ಮಧುಕುಮಾರ್
ಏ
ಪರ್ಮಿಟ್ ಇರ್ಬೇಕು ಸರ್.
ಅವರೇ, ಮಧುಕುಮಾರ್
ಹ್ಞೂ ಸರ್,
ನೋಡಿ, ಈಗ ನಿಮ್ಗೆ ತಾವು ಪ- ಹೊರಗಡೆ ಹೋಗೋದು ಮಾತ್ರ ಚೆಕ್
ಅವರೇ. ಹಾ
ಚೆಕ್ ಮಾಡ್ತಾ ಇಲ್ಲ,
ಮಾಡುವಂತಿಲ್ಲ. ನಿಮ್ಮ ವ್ಯಾಪ್ತಿ ಒಳಗಡೆ ಎಲ್ಲಿ ಬೇಕಾದ್ರೂ ಚೆಕ್ ಮಾಡ್ಬೋದು.
ಹಾ ಮಾಡ್ಬೋದು.
ಎಲ್ಲಿ ಬರುತ್ತೆ ಅಲ್ಲಿ
ಹಾ,
ನೀವು ಹೋಗ್ಬೇಕಷ್ಟೇ.
ಕಂಡಿಡಿಯಕ ಸರ್ ಹೇಳಿರೋದು.
ನೀವು ನೀವು ಹೋಗದೆ ಕೂತ್ಕೊಂಡು ನಮ್ಗೆ ವ್ಯಾಪ್ತಿ ಇಲ್ಲ ಅಂತ ಹೇಳಿ ರೆಕಾರ್ಡ್ ಮಾಡೋರು ಹೇಳೋದ
ನಿಮ್ ಚೆಕ್ ಪೋಸ್ಟ್ ಅಲ್ಲಿ ಐದ್ ಸಾವಿರ ಕೊಟ್ಟು ಒಂದ್ ಸಾವಿರ ಕೊಟ್ಟು ನಾಲ್ಕು ಸಾವಿರ
ಹಾಂ,
ಹೇಳು ಇನ್ನೊಂದ್ಸರಿ.
ಮಡಿಕಂದ್ರೆ ಪಕ್ಕ ಸರ್ ಹೇಳ್ದಾಗ.
ಏಯ್ ಒಂದ್ ನಿಮಿಷ ಇರಪ್ಪ, ನನಗೆ ವ್ಯಾಪ್ತಿ ಇಲ್ಲ ಅಂತ ರೆಕಾರ್ಡ್ ಮಾಡಿಸ್ರಿ.
ಇಲ್ಲ ಇಲ್ಲ ನಮ್ಮ ವ್ಯಾಪ್ತಿ ಬರುತ್ತೆ ಸರ್. ನಾವು ಚೆಕ್ ಮಾಡ್ತಿರೋದು ಆಚೆ ಹೋಗ್ಬೇಕಾದ್ರೆ ಪರ್ಮಿಟ್ ಇರುತ್ತೆ ಸರ್.
ಅದಕ್ಕೆ ಅಲ್ಲಿ ದಿನ ದುಡ್ಡು ಇಸ್ಕೊಳಕಲ್ಲಿ
ಅದಲ್ಲ ನಾವ್ ಹೇಳ್ತಾ ಇರೋದು ನೋಡಿ. ನೀವು ಈಗ ಇದೇನಾಗುತ್ತೆ ಗೊತ್ತಾ, ಈಗ ಬರೀ ನೀವು ಯಾವ್ದೋ ಒಂದ್ ಪಾಯಿಂಟ್ ಮಾಡ್ತೀರಿ ಅಂದ್ರೆ ಅದಕ್ಕೆ ಬೇರೆ ಅರ್ಥ ಇರುತ್ತೆ.
ಚೆಕ್
ನಿಮ್ ವ್ಯಾಪ್ತಿ ಎಲ್ಲೆಲ್ಲ ಅದ ಅಲ್ಲಿ ಎಲ್ಲಾ ಕಡೆ ಮಾಡ್ಬೋದು ನೀವು. ನೀವು ಎಲ್ಲಾ ಕಡೆ ಹೋಗಿ ಮಾಡ್ತಾ ಇಲ್ಲ. ನಿಮ್ ವೆಹಿಕಲ್ ಕೊಟ್ಟಿದೆ, ಮೂರ್ ಜೀಪ್ ಅದ ಎ ಪಿ ಎಂ ಸಿಲಿ, ಅದನ್ನ ಯಾಕೆ ಉಪಯೋಗಿಸ್ತಾ ಇಲ್ಲ ನೀವು?
ಮಧುಕುಮಾರ್ ಎಲ್ಲಿ ಸಿಗತ್ತ ಜೀಪ? ನಿಮ್ ನಿಮ್ ಜೀಪ್ಗಳ ಆ ಎಲ್ಲೆಲ್ಲಿ ಹೋಯ್ತದೆ ಅಲ್ಲಿ ನಿಲ್ಸ್ಕೊಂಡಿರ್ತೀರಿ. ಚೆಕ್ ಪೋಸ್ಟು ಅಲ್ಲ, ಮರಳಿತಾವ್ ಇನ್ನೆಲ್ಲ ಒಂದು ಜೀಪ ಕಾಯ್ಕೊಂಡು ಕಾಯ್ಕೊಂಡು ನಿಲ್ಸ್ಕೊಂಡಿರ್ತಾರೆ.
ಮೂರ್ ಜೀಪು ರೈತರ ದುಡ್ಡು ಅದು, ರೈತರ ದುಡ್ಡು ತಗೊಂಡಿರೋದು ಜೀಪು.
ಇತ್ತಿಂದ ತುಂಬ್ಕೊಂಡಿರ್ತಾರಲ್ಲ, ಅಲ್ಲಿ ನಿಲ್ಸ್ಬಿಟ್ಟು ನಾನೇ ಕಣ್ಣಿ ದುಡ್ಡು ಇಸ್ಕೊಂಡ್ ಬಿಡೋದು. ಇಲ್ಲಿ ಮರಳಿತಾವ್ ಒಳಗೆ ನಿಲ್ಸ್ಕೊಳ್ಳೋದು, ಇಲ್ಲಿಂದ ಭತ್ತ ತುಂಬ್ಕೊಡೋದು, ಇಂಚೋರು ಆಗೋದು. ಏ ಎಲ್ಲ ನಾನು ನೋಡಿವಿ, ಎಲ್ಲ ಗೊತ್ತಿರೋ ವಿಷಯ ಅದು.
ಏ ಎಲ್ಲರಿಗೂ ಗೊತ್ತಿರೋ ವಿಚಾರ ತಾನ್ರಿ, ಅದ್ಯಾಕೆ ನೀವು ಇದ್
ಐನೂರು ರೂಪಾಯಿ
ನೀವು
ಮಾಡ್ತೀರಿ?
ನಾಲ್ಕೂವರೆ ಸಾವಿರ
ಅದು ಮಾಡಲ್ಲ. ನೀವು ಈ ಕೆಲಸ ನೋಡಿ, ಇಲ್ಲಿ ನಿಂತ್ಕೊಂಡು ತುಂಬಿಸ್ತಾರ, ಅವ ಬರೋದು. ಏನಪ್ಪ ತುಂಬ್ತಾ ಇರೋದು, ನೀನು ಕೊಡೋ ಲೈಸೆನ್ಸ್ ಮುಗ್ದಾಯ್ತಾ?
ಭಾಗ ಮರದಿಕ್ ಹೋಯ್ತರಿ ಹೋಯ್ತು.
ಅದು ನಿಮ್ಮ ಡ್ಯೂಟಿ, ಅಲ್ಲೆಲ್ಲೋ ನಿಂತ್ಕೊಂಡು ಮಾಡೋದಲ್ಲ. ನೋಡಿ, ಈಗ ನಿಮ್ಮ ನಿಮ್ಮ ಬೇಜವಾಬ್ದಾರಿತನಕ ರೈತ ಹಾಳಾಗಲ್ಲ. ಫಸ್ಟ್ ನೀವು ದುಡ್ಡು ಕಟ್ಟಿ, ನೀವು ನೀವು ಕಟ್ಟಬೇಕಿಲ್ಲ, ನಿಮ್ಮ ಸಂಬಳದಲ್ಲಿ ಕಟ್ಟಬೇಕು. ಕಟ್ಟಿ ಎ ಪಿ ಎಮ್ ಸಿ ಫಂಡ್ಲಿ ರೈತರಿಗೆ ನೀವು ಮಾಡ್ರೋ ಕೆಲ್ಸಕ್ಕೆ ಕಟ್ಟಿ, ಯಾವ್ದೆಲ್ಲ ಕಟ್ಟಿ ರೈತನಿಗೆ ನಷ್ಟನ.
ಎ ಪಿ ಎಂ ಸರಿಯಾಗಿ ಇವರೇ ಕಟ್ಟಬೇಕು, ಎ ಪಿ ಎಂ ಸಿ ಫಂಡ್ ಯಾಕೆ ಕಟ್ಟೋದು?
ನೀವು
ಈಗ ಐದು ಸಾವಿರ ರೂಪಾಯಿ ಪೆನಾಲ್ಟಿ ನಮ್ಗೇನಾಗಲ್ಲ, ನಮ್ಗೆ ಆಗಿರೋ
ಹಾಂ
ನೀವು ಹತ್ತು ಜನ ಹತ್ತು ಜನ ಕಳ್ಳರಿಡ್ತೀರ,
ಪೆನಾಲ್ಟಿ ಅಂದ್ರೆ ಡಿಪಾರ್ಟ್ಮೆಂಟ್ ಹೋಯ್ತು,
ಹಾಂ
ಏನಾರು ಮಾಡ್ಕೊಡಿ.
ನೂರು ಜನ ಕಳ್ಳರಾಗಲ್ಲ.
ಹಾಂ
ಅಲ್ಲ, ನೀವ್ ಹೇಳೋ ರೀತಿ ನೋಡಿದ್ರೆ ಇದು ಕಳ್ಳ ಅಲ್ಲ, ಕೋಟಿ ಕದ್ಬಿಟ್ಟು
ಏನು ಹೇಳಿ, ಹತ್ತು ಜನ ಕಳ್ಳರಿಡ್ರಿ, ಇನ್ನು ನೂರು ಜನ ಹೆಚ್ಚಿಸ್ಕೊತಾರೆ.
ಈಗ ನೋಡಿ, ಈ ತರ ಆದ್ರೆ ಇವ್ರ ನಿಮ್ಮ ಎಂತ ವೇಟ್ ಅಂಡ್ ಮೆಜರ್ಮೆಂಟ್ ಬಹಳ ಸುಲಭ.
ಹತ್ತು ರೂಪಾಯಿ ಕಟ್ಬಿಟ್ಟು ಹೋಗ್ಬಿಡ್ಬೋದಲ್ಲಣ್ಣ. ಈಸಿ ಆಗೋಯ್ತಲ್ಲ ಇದು, ಎರಡು ಈಸಿ ಆಯ್ತು,
ದಂಡ ಹಾಕೋದು ಸುಮ್ಮನೆ ಸಾಂಕೇತಿಕ ಅದು. ಅವ ಕಳ್ತನ ದಂಡ ಕಟ್ಬಿಟ್ಟು ಪುನಃ ನಾಳೆ ಕಳ್ತಾನೆ, ಇದರಿಂದ ಏನು ಉಪಯೋಗ
ಹ್ಮ್ ಇದು
ಈಸಿ ಆಯ್ತು ಇದು.
ಈಗ?
ಅಲ್ಲ ಬದೀಗ ನಮ್ಮ ಹುಡುಗ ತುಂಬನ ಇವತ್ತು ನಿನ್ನೆ ಒಂದೇ ದಿನಕ್ಕೆ ಒಂದು ಹತ್ತು ಸಾವಿರ ರೂಪಾಯಿ ಬತ್ತ, ಇವ್ರು ಎಷ್ಟು ಐದು ಸಾವಿರ ದಂಡ ಹಾಕ್ತಾರೆ.
ಇವ್ರು ಏ ಪಟ್ಟಿ ಮಾಡ್ದೇನಪ್ಪ,
ಗುರು ಗುರು ಪಟ್ಟಿ ಮಾಡುವೆ, ಪಟ್ಟಿ ಪಟ್ಟಿ ಮಾಡ ಅವ್ರದ್ದು,
ಇನ್ನು ಐದು ಐದು ಸಾವಿರ ಮಾತ್ರ ದಂಡ ಹಾಕಿದ್ರು. ಈ ಅವನಿಗೆ ಉಳ್ಕತ್ತಲ್ಲ, ಇನ್ನು ಐದು ಸಾವಿರ ದಿನ ಕಳ್ಬೋದಲ್ಲ, ಅವ ಅಧಿಕೃತವಾಗಿ ಕಳ್ಳ ಆಗ್ಬೋದಲ್ಲ.
ನಿಂದೊಂದು ಅವ್ರದ್ದೊಂದು ಮಾಡು.
ಏ.
ಮೋಸ.